ಇನ್ನು ಈ ಕಲಿಕೆ ಅಂತ ಬಂದಾಗ ಹೆಚ್ಚಿನದಾಗಿ ನೀವು ಹೇಳಿದ್ರಿ ಹೊರಗಡೆ ಕಳಿಸ್ಬೇಕು ಅಂತ ಏನಿಲ್ಲ, ಹೊರಗಡೆ ಆಟ ಆಡ್ಕೊಂಡಿದ್ರು ಮೋಸ್ಟ್ಲಿ ಮಕ್ಳು ಕಲಿತಾರೆ ಅಂತ. ಈಗ ಹೆಚ್ಚಿನ ಮಕ್ಳು ಕಲಿತಾ ಇರೋದು ಮೊಬೈಲಲ್ಲಿ ಅಥವಾ ಟಿ ವಿಯಲ್ಲಿ ಇಂಟರ್ನೆಟ್ ಹಾಕ್ಕೊಂಡು ಕಲಿತಾರೆ. ಈ ಥರ ಒಂದು ಸನ್ನಿವೇಶ ಈಗ ತುಂಬ ಜಾಸ್ತಿ ಆಗ್ತಾ ಇದೆ ಆಫ್ಟರ್ ಕರೋನಾ ಅಂತ ಹೇಳಿದ್ರು ತಪ್ಪಾಗೋಲ್ಲ. ಈ ಥರ ಮಕ್ಳು ಕಲಿತಾ ಇದ್ದಾಗ ಅವರು ಮೆಂಟಲಿ ಯಾವ ರೀತಿಯಾದಂಥ ಒಂದು ಅನುಭವವನ್ನು ಅನುಭವಿಸ್ತಾ ಇರ್ತಾರೆ, ಅಥವಾ ಹೊರಗೆ ಹೋಗಿ ಕಲಿಬೇಕಾ, ಮೊಬೈಲಲ್ಲಿ ಕುತ್ಕೊಂಡು ಕಲಿಬಹುದಾ?
ಸಿ ಮೊಬೈಲಲ್ಲಿ ಕಲಿಬಾರ್ದು ಅಂತ ನೀವು ಹೇಳಲ್ಲ. ಇವಾಗ ನಾನು ಸಹ ಪೇಂಟಿಂಗ್ ಕಲಿಯುವಾಗ ಸ್ಟಾರ್ಟಿಂಗಲ್ಲಿ ನಾನು ಸಹ ಮೊಬೈಲಿಂದನೇ ಯೂಟ್ಯೂಬಿಂದನೇ ನೋಡಿ ಕಲಿಯೋದು.
ಹ್ಮ್ ಹ್ಮ್ ಹ್ಮ್
ಈಗ ಅಡುಗೆ ಮಾಡಬೇಕು ಅಂದರೆ ನಾವು ಯೂಟ್ಯೂಬಿಂದನೇ ನೋಡಿ.
ಹ್ಮ್
ಆದರೆ ಒಂದು ಹಂತ ಆದ ಮೇಲೆ ಸ್ವಲ್ಪ ನಮ್ಮ ಕ್ರಿಯೇಟಿವಿಟಿಯನ್ನು ಯೂಸ್ ಮಾಡಬೇಕು.
ಕರೆಕ್ಟ್. ಹ್ಮ್ ಹ್ಮ್
ಈಗ ಸ್ಟಾರ್ಟಿಂಗ್ ನೀವು ಒಂದು ಚಿತ್ರ ಬಿಡಿಸ್ಬೇಕು ಅಂದರೆ ಮರ ಹೇಗೆ ಬರಬೇಕು, ನಾವು ನೋಡೋದು ತ್ರೀ ಡೈಮೆನ್ಷನ್.
ಹ್ಮ್ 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 ಹ್ಮ್
ಸೊ ಅದನ್ನು ನಾವು ಟೂ ಡೈಮೆನ್ಷನ್ ಆಗಿ ಪೇಪರಲ್ಲಿ ಬಿಡಿಸ್ಬೇಕು ಅಂದರೆ ಅದನ್ನು ಹೇಗೆ ಮಾಡೋದು ಸ್ಟಾರ್ಟಿಂಗಲ್ಲಿ ಕಲೀಲಿ, ಆಮೇಲೆ ಅವ್ರು ಇಮ್ಯಾಜಿನ್ ಮಾಡಲಿ.
ಹ್ಮ್ ಹ್ಮ್
ಆಮೇಲೆ ಇಲ್ಲ ಅಂದರೆ ಏನಾಗುತ್ತೆ, ನೀವು ಏನೇ ಕ್ವೆಶನ್ ಕೊಟ್ಟರು ಇವಾಗ ಮಕ್ಕಳು ಮೊಬೈಲ್ ಸ್ವಂತ ಬುದ್ಧಿನೇ ಯೂಸ್ ಮಾಡ್ತಾ ಇಲ್ಲ.
ಹ್ಮ್
ನೀವು ಏನೇ ಕ್ವೆಶನ್ ಕೊಟ್ರು ಮೊಬೈಲ್ ನೋಡಿ ಆನ್ಸರ್ ಬರಿ.
ಹ್ಮ್ ಹ್ಮ್ ಹೌದು
ಸ್ಕೂಲ್ ಅಸೈನ್ಮೆಂಟ್ ಕೊಡುವ ಪರ್ಪಸ್ ಏನು, ಇವರು ಅರ್ಥ ಮಾಡ್ಕೊಳ್ಳಿ, ಯೋಚನೆ ಮಾಡಲಿ, ಥಿಂಕ್ ಮಾಡಲಿ ಅಂತ ಕೊಟ್ಟಿರ್ತಾರೆ.
ಹೌದು. ಹ್ಮ್ ಹ್ಮ್ ಹ್ಮ್
ಆದರೆ ಅದಕ್ಕೊಂದು ಮಾರ್ಕ್ಸ್ ಕೊಡೋದ್ರಿಂದ ಪೇರೆಂಟ್ಸಿಗೆ ಮಾರ್ಕ್ಸ್ ಕಡಿಮೆ ಆಗಬಾರ್ದು.
ಹ್ಮ್
ಸೊ ಏನು ಮಾಡ್ತಾರೆ ಪೇರೆಂಟ್ಸು ಕೂಡ ನಾವು ಮೊಬೈಲ್ ಇಂಟರ್ನೆಟ್ಟಲ್ಲಿ ನೋಡಿಬಿಟ್ಟು ಕಾಪಿ ಮಾಡೋದು ಮಾಡ್ತಾರೆ.
ಎಕ್ಸಾಕ್ಟ್ಲಿ.
ಸೊ ಫೈನಲಿ ಮಕ್ಕಳಿಗೆ ಇತ್ತೀಚೆಗೆ ನಾನು ನೋಡಿದ ಹಾಗೆ ತುಂಬ ಪ್ರಾಬ್ಲಮ್ ಆಗ್ತಾ ಇರೋದು ಥಿಂಕ್ ಮಾಡೋದಕ್ಕೆ ಬರ್ತಾ ಇಲ್ಲ.
Correct correct.
ಮೊಬೈಲಿಗೆ ತುಂಬ ಅಡಿಕ್ಟ್ ಆಗ್ತಾ ಹೋಗ್ತಾರೆ, ನಮಗೆ ಅದು ಗೊತ್ತಾಗಲ್ಲ.
ಹ್ಮ್
ಈಗ ಸ್ಟಾರ್ಟಿಂಗಲ್ಲಿ ನಾನೀಗ ತಗೊಂಡ್ರೆ ಒಂದೊಂದೇ ಐಸ್ ಕ್ರೀಮ್ ಸ್ಟಿಕ್ಕನ್ನು ನಾನು ಇದಕ್ಕೆ ಕೂಡಿಸ್ತಾ ಹೋಗ್ತೀನಿ, ಇಷ್ಟು ದಪ್ಪ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ನನಗದು ಗೊತ್ತೇ ಆಗಿರಲ್ಲ ಇಷ್ಟು ಐಸ್ ಕ್ರೀಮ್ ಸ್ಟಿಕ್ ಇದೆಯಾ.
ಹ್ಮ್
ನಾನೇನಾಗ ಇದನ್ನು ಕಟ್ ಮಾಡಬೇಕು ಅಂತ ಹೇಳಿದ್ರೆ ಕಟ್ ಮಾಡಲಿಕ್ಕೆ ಅಷ್ಟು ಈಸಿಯಲ್ಲಿ ಆಗಲ್ಲ.
ಹ್ಮ್ ಹ್ಮ್
ಅದೇ ನಮಗೇನಾದರೂ ಸ್ಟಾರ್ಟಿಂಗಲ್ಲಿ ಈ ಥರ ಇತ್ತು ಅಂತ ಹೇಳಿದ್ರೆ ಆರಾಮಾಗಿ ನಾನು ಕಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಸೊ ಮೊಬೈಲನ್ನು ಅವ್ರು ಹೇಗೆ ಬಳಸ್ಕೊಳ್ತಾ ಇದ್ದಾರೆ, ಅವರ ಕ್ರಿಯೇಟಿವಿಟಿ ಹಾಳಾಗ್ತಾ ಇದೆಯಾ, ಅದರ ಬಗ್ಗೆ ನಾವು ಯೋಚನೆ ಮಾಡಬೇಕು.
ಹ್ಮ್
ಹಿಂದೆ ಸ್ಟೋರಿ ಹೇಳ್ತಾ ಇದ್ರು, ಒಂದೂರಲ್ಲಿ ಕಾಡಿತ್ತಂತೆ ಅಂತ ಹೇಳಿದ ಕೂಡಲೇ ನಮಗೆ ಎಲ್ಲೋ ಒಂದ್ ಕಡೆ ಆ ಕಾಡು ಅನ್ನೋದು ಬರ್ತಾ ಇತ್ತು.
ಹ್ಮ್
ಓ ಘೋರ ಪ್ರಾಣಿ ಇತ್ತು, ಹಾ ಪ್ರಾಣಿ ಇತ್ತು.
ಇಮ್ಯಾಜಿನ್ ಮಾಡ್ಕೋತಾ ಇದ್ವಿ. ಹಾ.
ಇವೆಲ್ಲ ಏನು ನೀವು ಹಳೇದು, ನನ್ಗೆ ಇವಾಗಲೂ ಚಿಕ್ಕವರಿದ್ದಾಗ ದಿನಕ್ಕೊಂದು ಕಥೆನೋ ಈ ಥರ ಪುಸ್ತಕಗಳು ಬರ್ತಾ ಇತ್ತು.
ಹ್ಮ್
ಅದನ್ನು ನೋಡಿದಾಗ ನಾವು ವಿಶ್ವಲೈಸೇಷನ್ ಮಾಡೋದ್ರಿಂದ ನಮಗದು ಎಷ್ಟೋ ರೀತಿಯಲ್ಲಿ ಹೆಲ್ಪ್ ಆಗಿದೆ.
ಹ್ಮ್ ಹ್ಮ್
ಈಗ ಏನು ಮಾಡ್ತಾರೆ ಮಕ್ಕಳು, ಕಾರ್ಟೂನನ್ನು ನೋಡ್ಬಿಡ್ತಾರೆ, ಆ ವಿಶ್ವಲೈಸೇಷನ್ನೇ ಇಲ್ಲ ಅವ್ರಿಗೆ.
ಹ್ಮ್
ಅವ್ರಿಗೆ ನೀವೇನು ಹೇಳ್ತಿದ್ರೋ ಅದು ಹೇಗಿರಬಹುದು, ಏನಿರಬಹುದು, ಆ ಕುತೂಹಲ ಇಲ್ಲ.
ಹ್ಮ್ ಆ ಹ್ಮ್
ಆಮೇಲೆ ಏನು ಬೇಕು ಆನ್ಸರ್, ಈಗ ನಮಗೇನೋ ಮೊದಲು ಯಾವುದೋ ಒಂದು ನಕ್ಷತ್ರ ನೋಡ್ಬಿಟ್ವಿ, ಅದು ಹೊಸದಾಗಿ ತುಂಬ ಈಗ ಕಾಣಿಸ್ತಾ ಇದೆ, ಗುರು ಗ್ರಹ ಆಗಲಿ ಶುಕ್ರ ಗ್ರಹ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಅದು ಏನು ಅಂತ ನಾವು ಕುತ್ಕೊಂಡು ಓದ್ಕೊಂಡು ಮಾಡಬೇಕಿತ್ತು.
ಹ್ಮ್ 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 ಹ್ಮ್
ಈಗ ಏನಿಲ್ಲ, ಮ್ಯಾಪ್ ಆನ್ ಮಾಡಿಬಿಡ್ತಾರೆ, ಅವು ಕಾಣಿಸ್ಬಿಡ್ತು ಅಂದ್ಬಿಡ್ತಾರೆ.
ಹ್ಮ್ ಹ್ಮ್
ಆ ಒಂದು ಹಿಂದಿನ ಕಲಿಯುವ ಒಂದು ಶ್ರಮ, ಕಲಿಯುವ ಒಂದು ಖುಷಿ ಕಡಿಮೆ ಆಗ್ತಾ ಇರೋದು ಈ ಮೊಬೈಲಿಂದ ಅನಿಸುತ್ತೆ.
ಹ್ಮ್ ಹ್ಮ್
ಆದ್ದರಿಂದ ಈ ಥರ ಪೈಲಪ್ ಆಗುವ ಮೊದಲೇ ನಾವು ಫಸ್ಟಿಗೆ ನೋಟಿಸ್ ಮಾಡಿದ್ರೆ ಒಳ್ಳೆಯದು.
ಹ್ಮ್ ಹ್ಮ್
ಅದು ಮೊಬೈಲ್ ಅಡಿಕ್ಷನ್ ಆಗದೇ ಇರುವ ಹಾಗೆ ನೋಡ್ಕೊಳ್ಬೇಕಾಗುತ್ತೆ.
ಹ್ಮ್ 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 ಮೇಡಮ್, ಇನ್ನು ಇದೆಲ್ಲ ನಾವು ಕಲ್ತ್ಕೋತಾ ಇರಬೇಕಾದ್ರೆ ಮಕ್ಕಳಿಗೆ ಫಿಸಿಕಲ್ ಆಕ್ಟಿವಿಟೀಸ್ ಆಗ್ತಾ ಇರುತ್ತೆ, ಸೊ ಆಕ್ಟಿವ್ ಆಗಿರ್ತಾರೆ. ಇನ್ನು ಮನಸ್ಸಿನ ಮೇಲೆ ಹೇಗೆ ಅವರಿಗೆ ಪರಿಣಾಮ ಬೀರುತ್ತೆ, ಮನಸ್ಸಿನ ಆರೋಗ್ಯವನ್ನು ಹೇಗೆ ಕಾಪಾಡ್ಕೋತಾರೆ?
ಈಗ ಮನಸ್ಸಿನ ಆರೋಗ್ಯ ಚೆನ್ನಾಗಿದ್ರೆ ದೈಹಿಕ ಆರೋಗ್ಯನೂ ಚೆನ್ನಾಗಿರುತ್ತೆ, ಮನಸ್ಸು ಮನೆಯಲ್ಲಿ ನೆಮ್ಮದಿ ಕೂಡ ಇದ್ದೇ ಇರುತ್ತೆ. ಸೊ ಮನಸ್ಸಿನ ಆರೋಗ್ಯ ಅಂತ ಹೇಳಿದ್ರೆ ಇತ್ತೀಚಿನ ಮಕ್ಕಳಿಗೆ ಎಕ್ಸಾಮಲ್ಲಿ ಮಾರ್ಕ್ಸ್ ಕಡಿಮೆ ಬಂದಾಗ ಆತ್ಮಹತ್ಯೆ ಪ್ರಕರಣಗಳು ಯಾಕೆ ಜಾಸ್ತಿ ಆಗ್ತದೆ ಅಂತ ಹೇಳಿದ್ರೆ ಸೋಲನ್ನ ಎಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಬರ್ತಾ ಇಲ್ಲ. ನಾವು ಗೆಲ್ಲುವುದನ್ನ ಕಲಿಸ್ತಾ ಇದ್ದೀವಿ, ಮಕ್ಕಳು ಚೆನ್ನಾಗಿ ಬರಬೇಕು, ಆದರೆ ಆ ಸೋತಾಗ ಆ ಮೂಮೆಂಟನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು. ಆಮೇಲೆ ಎಷ್ಟೋ ಮಕ್ಕಳು ಒಂದು ಒಂದು ಮನೆಗೆ ಒಂದೇ ಮಗು ಇರುತ್ತೆ, ನಾನು ಹೇಳಿದ್ದೇ ಸರಿ, ಮಕ್ಕಳು ಪೇ ಒಬ್ಬರೇ ಇರೋದ್ರಿಂದ ಅವ್ರು ಏನೇ ಹೇಳಿದ್ದು ಏನೇ ತಂದ್ರೂ ಆ ಮಕ್ಕಳಿಗೆ ಕೊಡ್ತಾರೆ, ಆ ಶೇರಿಂಗ್ ಇರಲ್ಲ. ಸೊ ಒಂದು ನೀವು ಗ್ರೂಪಲ್ಲಿ ಈಗ ನಾವೇನೋ ಮಕ್ಕಳು ಮಾಡಬೇಕು ಅಂತ ಹೇಳಿದಾಗ ಒಂದು ಪರ್ಫಾರ್ಮೆನ್ಸ್ ಮಾಡಬೇಕು, ಎಷ್ಟೊಂದು ಕಲಿಯೋದು. ಯಾಕಂದರೆ ಅವರೊಂದು ಒಪಿನಿಯನ್ ಹೇಳ್ತಾರೆ, ಇವ್ರು ಈ ಸಾಂಗ್ ಬೇಡ ಅಂತ ಹೇಳ್ತಾರೆ, ಅವ್ರು ಇನ್ನೊಂದು ಸಾಂಗ್ ಬೇಡ ಅಂತಾರೆ, ಈ ಸ್ಟೆಪ್ ಬೇಡ ಅಂತ ಹೇಳ್ತಾರೆ. ಅದನ್ನೆಲ್ಲ ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು, ಇನ್ನೊಬ್ಬರ ಮಾತು ಕೇಳಬೇಕು ಅಥವಾ ಇವರ ಒಪಿನಿಯನನ್ನು ಹೇಳಬೇಕು. ಆಟೋಮೆಟಿಕ್ ಆಗಿ ಲೀಡರ್ಶಿಪ್ ಸ್ಕಿಲ್ ಕೂಡ ಬರುತ್ತೆ. ಇನ್ನೊಂದೇನು ಅಂತ ಹೇಳಿದ್ರೆ ಆಟ ಆಡುವಾಗ ಎಲ್ಲ ಸಲನೂ ಅವ್ರು ಗೆಲ್ಲೋದೇ ಇಲ್ಲ. ಚಿಕ್ಕ ಮಕ್ಳಿಗೆ ಏನು ಮಾಡ್ತಾರೆ, ಹತ್ತು ಬಿಡ್ತಾರೆ ಅಂತೆ ಪೇರೆಂಟ್ಸು. ಎಲ್ಲ ಆಟದಲ್ಲೂ ಮಕ್ಕಳನ್ನೇ ವಿನ್ ಮಾಡುವಂತಹ ಪೇರೆಂಟ್ಸ್ ಕೂಡ ಇರ್ತಾರೆ. ಮಕ್ಕಳಿಗೇನು ಯಾವಾಗಲೂ ನಾನು ವಿನ್ ಆಗಲೇಬೇಕು. ನನಗೆ ನೆನಪಿದೆ, ಒಂದು ಕಾಂಪಿಟೇಷನ್ಗೆ ನಾನೇ ಹೋದಾಗ ಸ್ಟೇಟ್ ಲೆವೆಲಲ್ಲಿ, ಸೊ ಪ್ರೈಸ್ ಅನೌನ್ಸ್ ಆದಾಗ ಏನಾಗಿತ್ತು ಅಂತ ಹೇಳಿದ್ರೆ, ಥರ್ಡ್ ಪ್ರೈಸ್ ಬಂದ ಹುಡುಗಿ, ಅಂದರೆ ಸೆಕೆಂಡ್, ನನಗೆ ಫಸ್ಟ್ ಬಂದಿತ್ತು, ಸೆಕೆಂಡ್ ಪ್ರೈಸ್ ಹುಡುಗಿ ಬಂದ ಹುಡುಗಿಗೆ ಅವಳು ಏನು ಎಕ್ಸ್ಪೆಕ್ಟ್ ಮಾಡಿದಳು ಫಸ್ಟ್ ಪ್ರೈಸ್, ಯಾಕಂದರೆ ಅವಳು ಥ್ರೂ ಔಟ್ ಸ್ಟೇಟ್ ಲೆವೆಲಲ್ಲಿ ಯಾವಾಗಲೂ ಫಸ್ಟೇ ಬರ್ತಾ ಇತ್ತು ಅಂತ. ಅನೌನ್ಸ್ ಆದಾಗ ಅವಳಿಗೆ ಆ ಮೂಮೆಂಟನ್ನು ತಡೆಯೋದಕ್ಕೆ ಆಗದೆ, ನಾನು ಹೇಳ್ತಾ ಇರೋದು ಬಿ ಎಸ್ ಸಿ ನಾನು ಓದ್ತಾ ಇರುವಾಗ, ಆ ಮೂಮೆಂಟಲ್ಲಿ ಆಂಬ್ಯುಲೆನ್ಸನ್ನು ಕೂಡ ಕರೆಸ್ಬೇಕಾಯ್ತು. ಅವಳಿಗೆ ಆ ಮೂಮೆಂಟ್ ಹ್ಯಾಂಡಲ್ ಮಾಡೋಕ್ಕಾಗದೆ ಬಿದ್ದುಬಿಟ್ಲು. ಸೊ ಅಂದರೆ ಯಾವ ಸಿಚುವೇಶನಿಗೆ ಅವಳ ಮೈಂಡ್ ಇತ್ತು. ಆಮೇಲೆ ಮಾತಾಡಿ ಕೇಳಿದಾಗ ಯಾವಾಗಲೂ ನಾನು ಫಸ್ಟ್ ಬರ್ತಾ ಇದ್ದೆ, ಥ್ರೂ ಔಟ್ ಮೈ ಇದರಲ್ಲಿ ನಾನು ಸೆಕೆಂಡ್ ಅಂತ ಬರಲೇ ಇಲ್ಲ ಅಂತ ಹೇಳ್ತಾರೆ. ಈ ರೀತಿಯಾದ ಬಿಲ್ಡಪ್ ಆಗಿರೋದ್ರಿಂದ ನಾನೇ ಸರಿ, ನಾನೇ ಕರೆಕ್ಟು ಅನ್ನೋದು ಬಂದ್ಬಿಡತ್ತೆ. ಒಂದು ಗ್ರೂಪಲ್ಲಿ ಮಾಡಿದಾಗ ಎಲ್ ಒಂದ್ಸಲ ಗೆಲ್ತಾರೆ, ಒಂದ್ಸಲ ಸೋಲ್ತಾರೆ. ಆ ಸೋಲನ್ನು ಅಕ್ಸೆಪ್ಟ್ ಮಾಡೋದು ಕೂಡ ಕಲಿತಾರೆ, ಟೈಮ್ ಮ್ಯಾನೇಜ್ಮೆಂಟನ್ನು ಕಲಿತಾರೆ. ಹಾಗೆ ನೋಡೋಕೋದ್ರೆ ತುಂಬ ವ್ಯಾಲ್ಯೂಸನ್ನು ಮಕ್ಕಳು ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವ್, ಇನ್ನೇನು ಸಮ್ಮರ್ ಬರುತ್ತೆ, ಸೊ ಅದರಿಂದ ಆ ಒಂದಷ್ಟು ದಿನ ಮಕ್ಕಳನ್ನ ಮಕ್ಕಳಾಗಿ ಇರೋ ಹಾಗೆ ಬಿಟ್ಬಿಡ್ಬೇಕು. ಯಾವಾಗಲೂ ನಾವು ಹಿಂಗೆ ಇರಬೇಕು, ಹಿಂಗೆ ಕೊಡು, ಯಾವಾಗ ಮಕ್ಕಳು ಮಕ್ಕಳಾಗಿ ಇರೋದು ಅಂತ ಅನ್ಸುತ್ತೆ. ಮಕ್ಕಳ ಬಾಲ್ಯವನ್ನು ಎಲ್ಲೋ ಕೂಡ ನಮ್ಮ ನಿಯಮದ ಮಧ್ಯದಲ್ಲಿ ಅದನ್ನು ತೆಗ್ದಿದ್ದೀವಿ ಅಂತ ನನಗೆ ಅನಿಸುತ್ತೆ. ಸೊ ಮಕ್ಕಳನ್ನ ಮಕ್ಕಳಾಗಿ ಬಿಟ್ಟು ನಮಗೆ ಪೂರ್ಣ ಏನಾದರೂ ಅವರ ಎಮೋಷ್ನಲಿ ಡೌನ್ ಆದರೆ, ಈಗ ನಾವು ಇದನ್ನೇ ತೊಗೊಂಡ್ರೆ, ಈಗ ನಾನು ಇದನ್ನೇ ಹೀಗೆ ಬೀಳ್ತೀನಿ, ಸೊ ಮಧ್ಯದಲ್ಲಿ ಹೀಗೆ ಎತ್ತೋಕೆ ನನಗೆ ಈಸಿ ಆಗುತ್ತೆ. ಆದರೆ ಈಗ ಕೆಳಗೆ ಹೋಗಿತ್ತು ಫುಲ್, ನನಗೆ ಈಗ ಅದನ್ನು ಲಿಫ್ಟೇ ಮಾಡೋಕ್ಕಾಗಲ್ಲ.
ಹ್ಮ್.
ಅಂದರೆ ಮಧ್ಯದಲ್ಲಿ ಅರ್ಧ ಸುತ್ಕೊಂಡಿರುವಾಗ ಅದನ್ನು ಮಾಡೋಕ್ಕಾಗುತ್ತೆ. ಅಂದರೆ ಎಮೋಷ್ನಲಿ ನಾವೇನಾದರೂ ಫುಲ್ ಮಕ್ಕಳು ಕೆಳಗೆ ಹೋಗಿಬಿಟ್ರೆ ಆಮೇಲೆ ಅವರನ್ನು ಮೇಲೆತ್ತೋದಕ್ಕೆ ಕಷ್ಟ ಆಗುತ್ತೆ.
ಹ್ಮ್, ಹ್ಮ್. ಹ್ಮ್.
ಸೊ ಅದರಿಂದ ಅವರ ಕಾನ್ಫಿಡೆನ್ಸ್ ಎಲ್ಲಿರಲಿ, ಇವೆಲ್ಲವನ್ನ ಚಿಕ್ಕದಿಂದನೇ ಬೆಳೆಸಬೇಕು.
ಹ್ಮ್, ಹ್ಮ್, ಹ್ಮ್.
ಓವರ್ ಆಲ್ ಡೆವಲಪ್ಮೆಂಟ್ ಆಗಬೇಕು ಅಂತ ಹೇಳಿದ್ರೆ ಖಂಡಿತವಾಗಿಯೂ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಿ ಮಕ್ಕಳನ್ನ ಇನ್ವಾಲ್ವ್ ಮಾಡಲೇಬೇಕು.
ಇನ್ನು ಈ ಸಮ್ಮರ್ ಬರ್ತಾ ಇದೆ ಅಂತ ಹೇಳಿದ್ರೆ ಸಮ್ಮರ್ ಹಾಲಿಡೇ ಸ್ಟಾರ್ಟ್ ಆಗ್ಬಿಡುತ್ತೆ. ಮ ಪೇರೆಂಟ್ಸ್‌ಗೆ ಮಕ್ಳನ್ನ ಮನೇಲಿ ಇಟ್ಕೊಳ್ಳೋದೇ ತುಂಬಾ ಕಷ್ಟ. ಸೊ ಹೊರಗಡೆ ಆಟ ಆಡೋದಕ್ಕೂ ಹೋಗೋದಿಲ್ಲ, ಮನೇಲಿ ಕುತ್ಕೊಂಡ್ರೆ ಬರೀ ಮೊಬೈಲ್ ನೋಡ್ತಾ ಇರ್ತಾರೆ. ಹೀಗಿರುವಾಗ ಸಮ್ಮರ್ ಕ್ಯಾಂಪ್ಸ್‌ಗಳು ಜಾಸ್ತಿಯಾಗಿ ಕಾಣ್ತಾ ಇರುತ್ತೆ. ಅಂದ್ರೆ ನಾವೆಲ್ಲ ಚಿಕ್ಕವರಿದ್ದಾಗ ಅಜ್ಜಿ ಮನೆ ಹೋಗಿ ಚೆನ್ನಾಗಿ ಆಟ ಆಡ್ತಾ ಇದ್ವಿ. ಈಗೆಲ್ಲ ಸಮ್ಮರ್ ಕ್ಯಾಂಪಿಗೆ ಹಾಕ್ತಾ ಇರ್ತಾರೆ, ಏನಾದ್ರೂ ಕಲೀಲಿ ಮಕ್ಕಳು ಅಂತ. ಸೊ ಇದನ್ನ ಕ್ಯಾಂಪಿಗೆ ಕಳಿಸ್ಬೇಕಾ ಸಮ್ಮರ್ ಕ್ಯಾಂಪ್‌ಗೆ, ಅಥವಾ ಮನೇಲಿ ಆಟ ಆಡೋದಕ್ಕೆ ಬಿಟ್ಬಿಡ್ಬೇಕಾ?
ಸಿ ಮನೇಲಿ ನೀವು ಹೇಳ್ದಾಗೆ ಆಟ ಆಡೋದಕ್ಕೆ ಸುತ್ತಮುತ್ತಲಿಗೆ ಅಪಾರ್ಟ್ಮೆಂಟಲ್ಲಿ ಇದ್ದರೆ ಅಥವಾ ಅದು ಏರಿಯಾದ ಮಕ್ಕಳು ಎಲ್ಲರೂ ಬರ್ತಾ ಇದ್ದರೆ ಸೊ ಡಿಫ್ರೆಂಟ್ ಆದ ಆಟಗಳನ್ನು ಮಕ್ಕಳೇ ಆಟ ಆಡ್ಕೊಂಡು ಹೋಗಬಹುದು.
ಹ್ಮ್. ಹ್ಮ್.
ಈಗ ನಾನು ಹೇಳೋದು ಸ್ನೇಕ್ ಆ್ಯಂಡ್ ಲ್ಯಾಡರ್ ಆಟ ಆಡುವಾಗ ನಮಗೆ ಒಂದು ಗೊತ್ತಿದೆ ಅದೇನು ನಂಬರ್ ಬೀಳುತ್ತೋ ಹಾಗೆ, ಅದೊಂದೇ ಅಂತಲ್ಲ, ಅದರಲ್ಲಿ ಬೇಕಾದಷ್ಟು ಆಟಗಳನ್ನು ಮಕ್ಕಳೇ ಕ್ರಿಯೇಟ್ ಮಾಡಬಹುದು.
ಹ್ಮ್.
ಅಂದರೆ L C M H C F ಕಾನ್ಸೆಪ್ಟನ್ನು ಅಲ್ಲಿ ಕಲಿಸ್ಬೋದು. ಅಲ್ಲಿ ನೀವು ಗಮನ ಕೊಟ್ಬಿಟ್ರೆ ಒನ್ ಆ್ಯಂಡ್ ಅದರ ಅಬೋ ನಂಬರನ್ನು ಆ್ಯಡ್ ಮಾಡಿದ್ರೆ ಸೇಮ್ ಥ್ರೂ ಔಟ್ ಎಲ್ಲ ಎಲ್ಲ ಲೆವೆಲಲ್ಲೂ ಅದೇ ಬರುತ್ತೆ.
ಹ್ಮ್. ಅದೇ ಬರ್ತಾ ಇರತ್ತೆ.
ಸೊ ಅಂತಹ ಒಂದು ಆಟಗಳನ್ನು ಮಕ್ಕಳಿಗೆ ಕೊಡಬಹುದು.
ಹ್ಮ್.
ಇಲ್ಲಿ ನಾನು ಹೇಳೋದು ಒಂದು ಏಳೆಂಟು ಜನ ಪೇರೆಂಟ್ಸ್ ಇದ್ದರೆ ಒಂದೊಂದಿನ ಒಬ್ಬರು ಇನಿಷಿಯೇಷನ್ ತೊಗೊಂಡು ಒಂದು ಕ್ರಿಯೇಟಿವ್ ಆದ ಆ್ಯಕ್ಟಿವಿಟೀಸನ್ನು ಮಕ್ಕಳಿಗೆ ಹೇಳ್ಕೊಡ್ಬೋದು.
ಹ್ಮ್.
ಪೇರೆಂಟ್ಸ್ಗೆ ಸಮಯ ಇಲ್ಲ ಅಂದಾಗ ಸಮ್ಮರ್ ಕ್ಯಾಂಪ್ಗಳಿಗೆ ಹಾಕಬಹುದು.
ಹ್ಮ್. ಹ್ಮ್.
ಆ ಸಮ್ಮರ್ ಕ್ಯಾಂಪ್ ಒತ್ತಡ ಆಗಬಾರ್ದು, ಮಕ್ಕಳು ಖುಷಿಯಿಂದ ಹೋಗುವಂತಹ ಕ್ಯಾಂಪ್ಗಳಾಗಿರಬೇಕು.
ಹಾ. ಹಾ. ಹಾ.
ಅದರಿಂದ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಬಾರ್ದು, ಮಕ್ಕಳು ಎಂಜಾಯ್ ಮಾಡಬೇಕಾಗತ್ತೆ.
ಹ್ಮ್. ಹ್ಮ್. ಹಾ, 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 ಹಾ.
ಏಕೆಂದರೆ ಮತ್ತೆ ಜೂನ್ ಶುರುವಾಯಿತು ಅಂತ ಹೇಳಿದ್ರೆ ಅವ್ರಿಗೆ ಅಕಾಡೆಮಿಕ್ ಇದ್ದೇ ಇರುತ್ತೆ.
ಸ್ಕೂಲ್‌ಗೆ ಹೋಗ್ಲೇಬೇಕು. ಹ್ಮ್. ಹ್ಮ್.
ಸೊ ಅದನ್ನು ಅದನ್ನು ಎಂಜಾಯ್ ಮಾಡಲಿ. ಆದಷ್ಟು ಸಮ್ಮರಲ್ಲಿ ಟ್ರೈ ಮಾಡೋದೇನೆಂದರೆ ಮಕ್ಕಳು ಕ್ವಾ ಪೇರೆಂಟ್ಸ್ ಸ್ವಲ್ಪ ಆಫೀಸಿಂದ ಬೇಗ ಬಂದು ಕ್ವಾಲಿಟಿ ಟೈಮನ್ನು ಸ್ಪೆಂಡ್ ಮಾಡಬೇಕು. ಒಟ್ಟಿಗೆ ಊಟ ಮಾಡೋದಿರ್ಬೋದು, ಪಾರ್ಕ್ಗೆ ಹೋಗಿರ್ಬೋದು. ಆ ಎಮೋಷ್ನಲ್ ಬಾಂಡಿಂಗನ್ನು ಮಕ್ಕಳ ಜೊತೆಗೆ ಸ್ಟ್ರಾಂಗ್ ಮಾಡೋದು ಒಳ್ಳೆಯದು ಅಂತ ಅನಿಸುತ್ತೆ.
ಹ್ಮ್, ಹ್ಮ್, ಹ್ಮ್. ಅಂದ್ರೆ ಈಗ ಮಾನಸಿಕವಾಗಿರೋ ಆರೋಗ್ಯವಾಗಿರ್ಬೇಕು ಅಂತ ಹೇಳಿದ್ವಿ, ಫಿಸಿಕಲಿ ಆಕ್ಟಿವ್ ಆಗಿರ್ತಾರೆ ಅಂತ ಅನ್ಕೊಂಡ್ವಿ. ಆದ್ರೆ ಇತ್ತೀಚಿನ ಮಕ್ಕಳಲ್ಲಿ ನಾವು ಕಾಣೋದು ಅಥವಾ ಸ್ವಲ್ಪ ಏಜ್ ಆಗಿರೋ ಅಂದ್ರೆ ದೊಡ್ಡ ಮಕ್ಕಳಲ್ಲೂ ಕಾಣೋದು, ಆ, ತುಂಬಾ ಟಯರ್ಡ್ ಆಗ್ಬಿಡ್ತಾರೆ, ಬೇಗ ಬೇಗ ಎದ್ದೇಳಲ್ಲ, ಹೋಗಲ್ಲ, ಲೇಸಿನೆಸ್ ಸ್ಟಾರ್ಟ್ ಆಗ್ತಾ ಇರುತ್ತೆ. ಸೊ ಈ ತರ ಫಿಸಿಕಲ್ ಆಗಿ ಅವರು ಫಿಟ್ ಆಗಿರ್ಬೇಕು, ಎಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡ್ಬೇಕು ಅಂದ್ರೆ ಫಿಸಿಕಲ್ ಫಿಟ್ ಆಗಿರೋದು ತುಂಬಾ ಇಂಪಾರ್ಟೆಂಟ್. ಇದಕ್ಕೆ ನೀವು ಏನ್ ಸಜೆಸ್ಟ್ ಮಾಡ್ತೀರಾ ಮಕ್ಳಿಗೆ ಹೇಗಿರ್ಬೇಕು ಅಂತ?
ಫಿಸಿಕಲಿ ಫಿಟ್ ಆಗಿರಬೇಕು ಅಂತ ಹೇಳಿದಾಗ ಒಂದು ಅದೇ ಫಿಸಿಕಲ್ ಆ್ಯಕ್ಟಿವಿಟೀಸ್ಗೆ ಹೋಗ್ಬೋದು. ಒಂದು ಅವರು ತಗೊಳ್ಳುವ ಫುಡ್ ಏನು, ಫುಡ್ ಜಂಕ್ ಫುಡ್ ಎಲ್ಲ ತಿನ್ನಬಾರ್ದು.
ಹ್ಮ್. ಹ್ಮ್.
ಅಂದರೆ ತಿನ್ನಲಿ, ಸ್ವಲ್ಪ ತಿನ್ನಲೇಬಾರ್ದು ಅಂದರೆ ಆಮೇಲೆ ನಾವೆಲ್ಲಾದರೂ ಒಂದು ದಿನ ತಿಂದರೆ ಹೇಳ್ಬಿಡ್ತಾರೆ ಮಕ್ಕಳು.
ಹ್ಮ್. ಹ್ಮ್. <laughs> ಹ್ಮ್.
ಸೊ ತಿನ್ನಲೇಬಾರ್ದು ಅಂತ ನಾನು ಹೇಳಲ್ಲ. ಸೊ ಪ್ರಾಕ್ಟಿಕಲ್ ಆಗಿ ಯೋಚನೆ ತಿನ್ನಲಿ, ಸ್ವಲ್ಪ ಹಾಗೆ ಅದರ ಜೊತೆಗೆ ಹೆಲ್ದಿ ಫುಡ್ಡನ್ನು ತಗೊಳ್ಬೇಕು. ಮಕ್ಕಳಲ್ಲಿ ಆ ಲವಲವಿಕೆ ಯಾಕೆ ಇರಲ್ಲ ಅಂತ ಹೇಳಿದ್ರೆ, ಎಷ್ಟೋ ಮಕ್ಕಳು ಎಸ್ಪೆಷಲಿ ಅಡಾಲಸೆಂಟ್ ಏಜ್ ಇರುವ ಮಕ್ಕಳು ಏನು ಮಾಡಿಬಿಡ್ತಾರೆ, ಒಂಥರ ಮನೆಯಲ್ಲಿ ಕುತ್ಕೊಳ್ಳೋದು, ಬಂದ ರಿಲೇಟಿವ್ಸ್ ಜೊತೆಗೆ ಮಾತೇ ಆಡೋದಿಲ್ಲ, ಅವರಷ್ಟಕ್ಕೆ ಅವ್ರು ಇರೋದು, ಮೊಬೈಲಲ್ಲಿ ನೋಡೋದು, ರೂಮೆಲ್ಲ ಆರ್ಗನೈಸ್ಡ್ ಆಗಿ ಇರೋದೇ ಇಲ್ಲ.
ಹ್ಮ್, ಹ್ಮ್.
ಸೊ ಯಾವಾಗಲೂ ಲೇಟ್ ಏಳೋದು, ಯಾವಾಗಲೂ ಸ್ನಾನ ಮಾಡೋದು, ಈ ಥರ ಯಾವುದಕ್ಕೂ ಇಂಟ್ರೆಸ್ಟೇ ಇಲ್ಲ ಅಂತ ಹೇಳ್ಬಿಡ್ತಾರೆ.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಸೊ ಅಂತಹ ಮಕ್ಕಳಿಗೆ ಏನಾದರೂ ಒಂದು ಟಾಸ್ಕನ್ನು ಕೊಟ್ಟರೆ ಅವರು ಮಾಡಬಹುದು.
ಹ್ಮ್. ಹ್ಮ್.
ಆದರೆ ಅವರ ಇಂಟ್ರೆಸ್ಟ್ ಏನು ಅನ್ನೋದನ್ನು ನಾವು ಫಸ್ಟು ಅರ್ಥ ಮಾಡ್ಕೊಳ್ಬೇಕು.
ಹ್ಮ್, ಹ್ಮ್.
ಅದನ್ನು ಅವರಿಗೆ ಇಷ್ಟವಾದ ಏನಾದರೂ ಒಂದು ಟಾಸ್ಕನ್ನು ಕೊಟ್ಟು ಇನ್ವಾಲ್ವ್ ಮಾಡಿದ್ರೆ ಆ ಮಕ್ಕಳು ಕೂಡ ಆ್ಯಕ್ಟಿವ್ ಆಗಬಹುದು ಅಂತ ಅನಿಸುತ್ತೆ.
ಹ್ಮ್. ಮೇಡಮ್, ಇನ್ನು ಇಂದಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ಅಂದ್ರೆ ಪೇರೆಂಟ್ಸ್ ತುಂಬಾ ಸ್ಟಿಕ್ಕನ್ ಆಗಿರ್ತಾರೆ, ಸ್ಕೂಲ್ಗೆ ಹೋಗಿ ಓದಿದ್ರೆ ಮಾತ್ರ ಮಕ್ಳು ಕಲಿತಾರೆ ಅಂತ. ಅಪಾರ್ಟ್ ಫ್ರಮ್ that ಈ ತರ ಆಕ್ಟಿವಿಟೀಸಿಗೆ ಹಾಕಿದ್ರು ಕೂಡ ಮಕ್ಕಳು ಎಷ್ಟೋ ಒಂದು ಜೀವನದ ಮೌಲ್ಯಗಳನ್ನ ಕಲಿತಾರೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದ, ನಮಸ್ಕಾರ.
ನಮಸ್ತೆ.